ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧ ಕಾಂಡದಲ್ಲಿ ಸುಗ್ರೀವನು ಸಮಸ್ತ ಭೂಮಂಡಲವು ತನಗೆ ತಿಳಿದ ರೀತಿಯನ್ನು ರಾಮನಿಗೆ ಹೇಳಿದುದು ಎಂಬ 46ನೆಯ ಸರ್ಗಕ್ಕೆ ಸ್ವಾಗತ. ಸುಗ್ರೀವನು ವಾನರರನ್ನು ಜಗತ್ತಿನ ನಾಲ್ಕು ದಿಕ್ಕಿಗೂ ಸೀತಾನ್ವೇಷಣೆಗಾಗಿ ಕಳಿಸುವಾಗ ವಿನತನ ನೇತೃತ್ವದಲ್ಲಿ ಸೈನ್ಯವನ್ನು ಪೂರ್ವ ದಿಕ್ಕಿಗೂ, ಶತಬಲಿಯ ನೇತೃತ್ವದಲ್ಲಿ ಸೈನ್ಯವನ್ನು ಉತ್ತರ ದಿಕ್ಕಿಗೂ, ಸುಷೇಣನ ನೇತೃತ್ವದಲ್ಲಿ ಪಶ್ಚಿಮ ದಿಕ್ಕಿಗೂ, ಹನುಮ ಅಂಗದಾದಿಗಳ ನೇತೃತ್ವದಲ್ಲಿ ದಕ್ಷಿಣ ದಿಕ್ಕಿಗೂ ಕಳಿಸುವಾಗ ಆ ಎಲ್ಲ ದಿಕ್ಕುಗಳಲ್ಲಿರುವ ಸಮಸ್ತ ಭೂ ವಿವರಗಳನ್ನು ನೀಡುವುದನ್ನು ಕಂಡು ಶ್ರೀರಾಮನು ಅಚ್ಚರಿಯಿಂದ ಸುಗ್ರೀವನಿಗೆ ಇದೆಲ್ಲವೂ ತಿಳಿದು ಬಂದುದು ಹೇಗೆ ಎಂದು ಕೇಳುತ್ತಾನೆ. ವಾನರ ವೀರರೆಲ್ಲರೂ ಹೊರಟು ಹೋದ ಮೇಲೆ ರಾಮನು ಸುಗ್ರೀವನನ್ನು ಕುರಿತು, ನೀನು ಈ ಸಮಸ್ತ ಭೂಮಂಡಲವೆಲ್ಲವನ್ನು ಹೇಗೆ ಬಲ್ಲೆ ಎಂದನು. ಆಗ ಸುಗ್ರೀವನು ರಾಮನಿಗೆ ಸಾಷ್ಟಾಂಗವಾಗಿ ನಮಸ್ಕರಿಸಿ, ಎಲೈ ಪುರುಷೋತ್ತಮನೇ, ಆ ವೃತ್ತಾಂತವನ್ನು ವಿಸ್ತಾರವಾಗಿ ತಿಳಿಸುವೆನು ಕೇಳು. ಮಹಿಷಾಕಾರದಿಂದಿದ್ದ ದುಂದುಭಿಯೆಂಬ ದಾನವನು ಅವನ ಮಗನಾದ ಮಾಯಾವಿಯು ವಾಲಿಯ ಮೇಲೆ ದಂಡೆತ್ತಿ ಬಂದಾಗ ಅವನು ಅವರಿಬ್ಬರನ್ನು ಮಲಯ ಪರ್ವತದ ಗುಹೆಗೆ ಓಡಿಸಿಬಿಟ್ಟನು. ಅವರನ್ನು ಕೊಲ್ಲುವುದಕ್ಕಾಗಿ ತಾನು ಆ ಗುಹೆಗೆ ಪ್ರವೇಶಿಸಿದನು. ಆಗ ನನ್ನನ್ನು ಆ ಗುಹೆಯ ಬಾಗಿಲಲ್ಲಿ ಕಾವಲಿರುವಂತೆ ಹೇಳಿದನು. ಒಂದು ಸಂವತ್ಸರವು ಕಳೆದರೂ ವಾಲಿಯು ಹೊರಗೆ ಬರಲಿಲ್ಲ. ಇಷ್ಟರಲ್ಲಿ ರಕ್ತ ಪ್ರವಾಹದಿಂದ ಬಿಲವೆಲ್ಲವೂ ತುಂಬಿ ಹೋಯಿತು. ಇದು ಈ ಹಿಂದೆಯೇ ವಾಲಿ ಸುಗ್ರೀವರಿಗೆ ಉಂಟಾದಂತಹ ದ್ವೇಷಕ್ಕೆ ಕಾರಣವೇನೆಂದು ಶ್ರೀರಾಮಚಂದ್ರನಿಗೆ ಹೇಳುವಾಗ ಹೇಳಿದ ಕಥೆಯನ್ನೇ ಸ್ವಲ್ಪ ಭಿನ್ನ ಸ್ವರೂಪದಲ್ಲಿ ಸುಗ್ರೀವನು ರಾಮನಿಗೆ ಹೇಳುತ್ತಿರುವನು. ಇಷ್ಟರಲ್ಲಿ ರಕ್ತ ಪ್ರವಾಹದಿಂದ ಬಿಲವೆಲ್ಲವೂ ತುಂಬಿ ಹೋಯಿತು. ಅದನ್ನು ನೋಡಿ ನನಗೆ ಆಶ್ಚರ್ಯ ಉಂಟಾಯಿತು. ಆಗ ನಾನು ಅಣ್ಣನೇನಾದನೋ ಎಂಬ ದುಃಖದಿಂದ ವಿಷವನ್ನು ಕುಡಿದವನಂತೆ ತಬ್ಬಿಬ್ಬಾದೆನು. ಅಣ್ಣನಾದ ವಾಲಿಯು ನಿಶ್ಚಯವಾಗಿ ಹತನಾದನೆಂದೇ ನನ್ನ ಬುದ್ಧಿಗೆ ತೋರಿತು. ಮಹಿಷಾಕಾರನಾದ ಆ ದುಂದುಭಿಯಾದರೂ ಗುಹೆಯಿಂದ ಹೊರಗೆ ಬಾರದೆ ಅಲ್ಲಿಯೇ ಸಾಯಲೆಂದು ನಾನು ಆ ಗುಹೆಯ ಬಾಗಿಲನ್ನು ಬೆಟ್ಟಗಳಂತಿರುವ ದೊಡ್ಡ ಬಂಡೆಗಳಿಂದ ಮುಚ್ಚಿಬಿಟ್ಟೆನು. ಆಮೇಲೆ ನಾನು ಅಣ್ಣನ ಬದುಕಿನಲ್ಲಿ ನಿರಾಶೆ ಹೊಂದಿ ಕಿಷ್ಕಿಂಧೆಗೆ ಬಂದು ತಾರೆಯನ್ನು ರುಮೆಯನ್ನು ಹೊಂದಿ ಆ ವಾನರ ರಾಜ್ಯವನ್ನು ಕೈಗೊಂಡೆನು.
ಕಿಷ್ಕಿಂದೆಯಲ್ಲಿ ನನ್ನ ಮಿತ್ರರಿಂದ ಸೇವಿತನಾಗಿ ಭಯವಿಲ್ಲದೆ ಸುಖವಾಗಿದ್ದು ಬಿಟ್ಟೆನು. ಕೆಲವು ದಿನಗಳ ಮೇಲೆ ನನ್ನ ಅಣ್ಣನಾದ ವಾಲಿಯು ಮಾಯಾವಿಯನ್ನು ಕೊಂದು ಹಿಂದಿರುಗಿ ಬಂದನು. ನನಗಾದರೂ ಮಿತಿಮೀರಿದ ಭಯವೂ ಆಶ್ಚರ್ಯವೂ ಉಂಟಾಗಿತು. ಆಗಲೇ ನಾನು ಭಕ್ತಿಯಿಂದ ನನ್ನ ಅಣ್ಣನಿಗೆ ಆ ವಾನರ ರಾಜ್ಯವನ್ನು ಹಿಂತಿರುಗಿ ಕೊಟ್ಟು ಬಿಟ್ಟೆನು. ಆ ವಾಲಿಯು ದುಷ್ಟಾತ್ಮನಾದುದರಿಂದ ನನ್ನ ಮೇಲೆ ಕೋಪಾವೇಶವನ್ನು ಹೊಂದಿ ಮನಸ್ಸು ಕಲಗಿ ನನ್ನನ್ನು ಕೊಲ್ಲಬೇಕೆಂದೇ ಎಣಿಸಿದನು. ಇದನ್ನು ತಿಳಿದು ನಾನು ನನ್ನ ಮಂತ್ರಿಗಳೊಡನೆ ಪಲಾಯನ ಮಾಡಿದೆನು. ಆತನು ಕೋಪದಿಂದ ನನ್ನನ್ನು ಬೆನ್ನಟ್ಟಿ ಬಂದನು. ಆ ವಾಲಿಯ ಭಯದಿಂದ ನಾನು ನನ್ನ ಮಂತ್ರಿಗಳೊಡಗೂಡಿ ಅನೇಕ ನದಿಗಳನ್ನು, ಕಾಡುಗಳನ್ನು, ಪಟ್ಟಣಗಳನ್ನು ಸುತ್ತಿ ಸುತ್ತಿ ಓಡಿ ಹೋಗುತ್ತಿದ್ದೆನು. ಆ ಸಂದರ್ಭದಲ್ಲಿಯೇ ನಾನು ಈ ಸಮಸ್ತ ಭೂಮಿಯನ್ನು ಒಂದು ಗೋಷ್ಪಥದಂತೆ, ಅಂದರೆ ಗೋವಿನ ಹೆಜ್ಜೆಯಂತೆ ದಾಟಿ ಕನ್ನಡಿಯಂತೆ ಸಮಸ್ತ ದೇಶಗಳನ್ನು ನೋಡುತ್ತಾ ಸುತ್ತಿ ಬಂದೆನು. ಚಕ್ರವಾಳ ಪರ್ವತದಿಂದ ಪರಿವೃತವಾಗಿ ಅದರೊಳಗಿನ ಗೈರಿಕಾದಿ ಧಾತುಗಳಿಂದ ಚಿತ್ರಿತವಾದ ವರ್ತುಲಾಕಾರವುಳ್ಳ ಈ ಸಮಸ್ತ ಭೂಮಿಯು ಒಂದು ಅಲಾತ ಚಕ್ರ, ಅಂದರೆ ಕೊಳ್ಳಿಯ ಚಕ್ರದಂತೆ ನನಗೆ ಕಾಣಿಸಿತು. ಆಮೇಲೆ ನಾನು ವಾಲಿಯಿಂದ ಓಡಿಸಲ್ಪಡುತ್ತಾ ಪೂರ್ವ ದಿಕ್ಕಿಗೆ ಹೋಗಿ ಅಲ್ಲಿ ಬಗೆ ಬಗೆಯ ಮರಗಳನ್ನು, ಪರ್ವತಗಳನ್ನು, ಮನೋಹರಗಳಾದ ನದಿಗಳನ್ನು, ವಿವಿಧ ಸರೋವರಗಳನ್ನು ನೋಡಿದೆನು. ಗೈರಿಕ ಧಾತುಗಳಿಂದ ಚಿತ್ರಿತವಾದ ಉದಯ ಪರ್ವತವನ್ನು ಕಂಡು ಬಂದೆನು. ಅಪ್ಸರಸ್ಸುಗಳಿಗೆ ನೆಲೆಯಾದ ಕ್ಷೀರೋದವೆಂಬ ಸಮುದ್ರವನ್ನು ನೋಡಿದೆನು. ಅಲ್ಲಿಗೂ ವಾಲಿಯು ನನ್ನನ್ನು ಬಿಡದೆ ಬೆನ್ನಟ್ಟಿ ಓಡಿಸುತ್ತಿರಲು ಪೂರ್ವ ದಿಕ್ಕಿನಿಂದ ಹಿಂತಿರುಗಿ ಬಿಟ್ಟೆನು. ಅಲ್ಲಿಂದ ಹಿಂತಿರುಗಿ ವಿಂಧ್ಯ ಪರ್ವತದ ವೃಕ್ಷ ಸಮೂಹಗಳಿಂದಲೂ ಚಂದನ ವೃಕ್ಷಗಳ ಸಾಲುಗಳಿಂದಲೂ ಮನೋಹರವಾದ ದಕ್ಷಿಣ ದಿಕ್ಕಿಗೆ ಓಡಿದೆನು. ಅಲ್ಲಿಯೂ ಮತ್ತೆ ಕೆಲವು ವನಗಳನ್ನು ನೋಡುತ್ತಾ ಮುಂದೆ ಮುಂದೆ ಓಡಿದೆನು. ವಾಲಿಯು ಬೆಂಬಿಡದೆ ಬರುವುದನ್ನು ನೋಡಿ ಅಲ್ಲಿಂದ ಪಶ್ಚಿಮ ದಿಕ್ಕಿಗೆ ತಿರುಗಿದೆನು. ಅಲ್ಲಿಯೂ ಅನೇಕ ದೇಶಗಳನ್ನು ನೋಡಿಕೊಂಡು ಕೊನೆಗೆ ಪರ್ವತಶ್ರೇಷ್ಠವಾದ ಅಸ್ತಗಿರಿಯನ್ನು ಕಂಡೆನು. ಅಲ್ಲಿಗೂ ವಾಲಿಯು ನನ್ನನ್ನು ಬೆನ್ನಟ್ಟಿ ಬಂದನು. ಅಲ್ಲಿಂದ ನಾನು ಉತ್ತರ ದಿಕ್ಕಿಗೆ ಓಡಿದೆನು. ಅಲ್ಲಿ ಹಿಮವತ್ ಪರ್ವತವನ್ನು, ಮೇರು ಪರ್ವತವನ್ನು, ಉತ್ತರ ಸಮುದ್ರವನ್ನು ಕಂಡೆನು. ಹೀಗೆ ಎಲ್ಲೆಲ್ಲಿಗೆ ಹೋದರೂ ವಾಲಿಯು ನನ್ನನ್ನು ಬಿಡದೆ ಬೆನ್ನಟ್ಟಿ ಬರುತ್ತಿದ್ದುದರಿಂದ ನನಗೆ ರಕ್ಷಕನಾಗಲಿ ಆಶ್ರಯ ಸ್ಥಳವಾಗಲಿ ಸಿಕ್ಕದುದಕ್ಕಾಗಿ ನಿಂತ ಕಡೆಯಲ್ಲಿ ನಿಲ್ಲದೆ ಓಡಿ ಹೋಗುತ್ತಿದ್ದೆನು. ಆಗ ಬುದ್ಧಿವಂತನಾದ ಹನುಮಂತನು ನನ್ನ ಕಷ್ಟವನ್ನು ನೋಡಿ ಮರುಕದಿಂದ, ಎಲೈ ವಾನರೇಂದ್ರನೇ, ಪೂರ್ವದಲ್ಲಿ ಮತಂಗ ಮಹರ್ಷಿಯು ತನ್ನ ಆಶ್ರಮವನ್ನು ಕೆಡಿಸುವುದಕ್ಕಾಗಿ ವಾಲಿಯನ್ನು ಶಪಿಸಿರುವನಲ್ಲವೇ? ಆ ಸ್ಥಳವು ಈಗ ನನ್ನ ಸ್ಮರಣೆಗೆ ಬಂದಿರುವುದು. ವಾಲಿಯು ಮತಂಗಾಶ್ರಮಕ್ಕೆ ಪ್ರವೇಶಿಸಿದೊಡನೆ ಆ ಶಾಪದಿಂದ ಅವನ ತಲೆಯು ಸಹಸ್ರ ಭಾಗವಾಗಿ ಒಡೆದು ಹೋಗುವುದು. ಆದುದರಿಂದ ಆ ಆಶ್ರಮದಲ್ಲಿ ಸುಖವಾಗಿಯೂ ನಿರ್ಭಯವಾಗಿಯೂ ಇರಬಹುದು ಎಂದನು. ರಾಮ, ಅದನ್ನು ಕೇಳಿದ ಕ್ಷಣವೇ ನಾನು ಈ ಋಷ್ಯಮೂಕ ಪರ್ವತಕ್ಕೆ ಬಂದು ಸೇರಿದೆನು. ಮತಂಗ ಮುನಿಯ ಭಯದಿಂದ ವಾಲಿಯು ಇಲ್ಲಿಗೆ ಬರಲಾರದೆ ಹೋದನು. ರಾಮ, ನಾನು ಈ ವ್ಯಾಜದಿಂದಲೇ ಸಮಸ್ತ ಭೂಮಂಡಲವನ್ನು ಸುತ್ತಿ ಬಂದು ಅಲ್ಲಲ್ಲಿನ ವಿಷಯಗಳೆಲ್ಲವನ್ನು ಪ್ರತ್ಯಕ್ಷವಾಗಿ ನೋಡಿ ಕೊನೆಗೆ ಈ ಪರ್ವತ ಗುಹೆಯಲ್ಲಿ ಅವಿತುಕೊಂಡೆನು ಎಂದನು. ಇಲ್ಲಿಗೆ 46ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.